ಇಂಡೋನೇಷ್ಯಾದ ಬಾಲಿ ದ್ವೀಪ ಭಾಳ ಸುಂದರವಾದ ಪ್ರದೇಶ. ನಾವು 26 ಜನ ಪ್ರವಾಸ ಕೈಗೊಂಡ್ವಿ Travel for you ಏಜೆನ್ಸಿ ಮೂಲಕ. ನಾನು ಮತ್ತು ಪದ್ಮಾಂಟಿ ಅವರ ಜರ್ನಿ ಶುರುವಾಗಿದ್ದು ಅವರ ಮಗ ಮುರಳಿಯವರ ಮನೆಯಿಂದ. ಬನ್ನಿ, ಈಗ ವಿಡಿಯೋ ನೋಡ್ತಾ ಹೋಗೋಣ.
Hey, Bali.
ನಮಸ್ಕಾರ, ನಾವು ಈಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2 ಬಂದಿದ್ದೀವಿ. ಎಷ್ಟೊಂದು ದೊಡ್ಡದಾಗಿದೆ. ನಾವೆಲ್ಲ ಬಾಲಿ ಹೋಗೋಣ ಅಂತ. ನೋಡಿ, ಎಲ್ಲ ಮಲೆನಾಡೋರು, ಬೆಂಗಳೂರವರು, ರಿಲೇಷನ್ನು, ಪರಿಚಯದವರು, ಹಾಗೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಈಗೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ಬಾಲಿಗೆ ಹೋಗೋ ಖುಷಿ, ಎಲ್ಲ ಒಟ್ಟಿಗೆ ಸೇರ್ಕೊಂಡಿದ್ದೀವಿ ಅಂತ. ಕೆಲವರು ಪರಿಚಯ ಮಾಡ್ಕೊಳ್ತಿದ್ದಾರೆ, ಕೆಲವರು ಅಲ್ಲಲ್ಲೇ ಕೂತ್ಕೊಂಡಿದ್ದಾರೆ. ಒಟ್ಟಿಗೆ ಬಾಲಿ ಟ್ರಿಪ್ ಹೋಗ್ತಾ ಇದ್ದೀವಿ. Travel for you ಏಜೆನ್ಸಿ ಮೂಲಕ ಹೋಗ್ತಾ ಇದ್ದೀವಿ. ಮಾಡ್ತಾ ಇದ್ದಾರೆ ಎಲ್ಲರೂ ಮೆಂಬರ್ಸು ಬಂದಿಲ್ವೇನು ಅಂತ.
ಗುಡ್ ಈವ್ನಿಂಗ್ ಎಲ್ರಿಗೂ.
ಹಾಂ, ಗುಡ್ ಈವ್ನಿಂಗ್.
ಬಾಲಕೃಷ್ಣ ಅಂತ. ಕೆಲವರು ನೋಡಿದ್ದಾರೆ, ನನ್ನ ಜೊತೆ ಟ್ರಾವೆಲ್ ಮಾಡಿದ್ದಾರೆ. ನಾನು ಕಂಟಿನ್ಯೂ 4 ತಿಂಗಳಿಂದ ರೊಟೇಷನ್ ಅಲ್ಲೇ ಇದ್ದೀನಿ, ಹಾಗಾಗಿ ಯಾರಿಗೂ ಸಿಕ್ಕಿಲ್ಲ. ಜಸ್ಟ್ ವಿಯೆಟ್ನಾಂ, ಕಾಂಬೋಡಿಯಾ ಮುಗಿಸ್ಕೊಂಡು ಬಂದೆ. ಅದರ ಮಧ್ಯೆ ಬಾಲಿ. ಸೊ ಎಲ್ರಿಗೂ ಟ್ರಾವೆಲ್ ಫಾರ್ you ಪರವಾಗಿ ಸ್ವಾಗತ. ನಮ್ಮ ಈ ಪ್ರವಾಸ ಸಕ್ಸಸ್ ಆಗಲಿ. ಸೊ ಇದು ಆ್ಯಕ್ಚುಲಿ ಹೆಲ್ತ್ ಇದಕ್ಕೆ ನಾರ್ಮಲಿ ಇರಲ್ಲ, ಬಟ್ ಕೆಲವೊಮ್ಮೆ ಸಮ್ ಏನಾದರೂ ಇಶ್ಯೂಸ್ ಆಗಿರುತ್ತೆ ಅಲ್ಲಿ, ಮಲೇರಿಯಾನ ಏನಾದಕ್ಕೋಸ್ಕರ ಇವರು ಫಿಲಪ್ ಮಾಡಿಸೋದು ನಮ್ಮ ಹತ್ರ ಪರ್ಟಿಕ್ಯುಲರ್ ಕಂಟ್ರಿಗೆ. ಹಾಗಾಗಿ ಅದೇನು ನೆಸಸರಿ ಇಲ್ಲ. ಒಬ್ಬರಿಬ್ಬರದ್ದು ಗ್ರೂಪಲ್ಲಿ ಕೆಲವೊಮ್ಮೆ ಕೇಳೋದು ಇಲ್ಲ. ಆ ಥರ ಇದ್ದರೆ ಎಮರ್ಜೆನ್ಸಿ ಅಲ್ಲಿ ಫಿಲಪ್ ಮಾಡಿಕೊಂಡ್ರೆ ಆಯಿತು. ಏನು ಪ್ರೊಸೀಜರ್ ಇರುತ್ತೆ ಅಷ್ಟೇ ಅವ್ರದ್ದು. ಹಾಗಾಗಿ ಯಾವುದೇ ಕೌಂಟ್ರಲ್ಲಿ ಕೊಟ್ಟರೆ ಪಾಸ್ಪೋರ್ಟ್, ವೀಸಾ ಎಲ್ಲರ ಹತ್ರ ಇರ್ಬೋದು, ಯಾರ ಹತ್ರ ಇಲ್ಲ ನಾನು ಕೊಟ್ಟರೆ ಇಲ್ಲ. ಇವಾಗ ಮೇನ್ಲಿ ಬೋರ್ಡಿಂಗ್ ಪಾಸ್, ಆಮೇಲೆ ಪಾಸ್ಪೋರ್ಟ್ ಮೇಯ್ನ್ ಇಂಪಾರ್ಟೆಂಟ್ ಥಿಂಗ್.
ಈಗ ಪಾರ್ಸಲ್ ಬೇರೆ ಇಟ್ಕೋಬೇಕಾ ನಾವು?
ಪಾರ್ಸಲ್ ತಿನ್ನಕ್ಕೆ ಇಡ್ಲಿ ಕೊಡ್ತಾರಂತೆ ಬೆಳಿಗ್ಗೆ. ಇಡ್ಲಿ ಪ್ಯಾಕ್ ತೆಗಿತಾ ಇದ್ದಾರೆ. ಹಾಂ, ಬೆಳಿಗ್ಗೆ ಟಿಫನ್ ಎಲ್ಲ ಸಿಗಲ್ಲ, ಎಲ್ರಿಗೂ ಇಡ್ಲಿ ಕೊಡ್ತಾ ಇದ್ದಾರೆ ಪ್ಯಾಕಿಂಗ್.
Straight left immigration crowd ಆದರೆ ಮತ್ತೆ ನಿಮಗೆ ತೊಂದರೆ ಆಗುತ್ತೆ.
ನನಗಿಲ್ಲೇ ಕೊಟ್ಬಿಡಿ, ತೊಗೊಂಡ್ಬಿಡಿ. ನೋಡಿ, ಇಡ್ಲಿ ಚಟ್ನಿ. ನೆಕ್ಸ್ಟ್ ನಾವು ಹೆಂಗೆ ಎಲ್ಲಿ ಸೌತ್ ಸಿಗುತ್ತೋ ಇಲ್ಲ ನಮಗೆ.
Immigration, security.
ನೋಡಿ, ಇವರೆಲ್ಲ ನಾವು ರಿಲೇಷನು ರಿಲೇಷನ್ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ನಿರ್ಗಮನಗಳು. ಇನ್ನು ಇಮಿಗ್ರೇಷನು, ಸೆಕ್ಯೂರಿಟಿ, ಹಾಗೆ ಮುಂದೆ ಹೋಗ್ತಾ ಇರೋದು. ಚೆಕ್ ಇಮಿಗ್ರೇಷನ್ ಆಯಿತು, ಮತ್ತಿನ್ನು ಚೆಕ್ ಇನ್ ಇಲ್ಲಿ.
ನಮ್ಮದೆಲ್ಲ ಚೆಕ್ಕಿಂಗ್ ಎಲ್ಲ ಆಯಿತು. ಇನ್ನು ನಾವಿನ್ನು ಫ್ಲೈಟಿಗೆ ಹೋಗೋದಷ್ಟೇ. ಇಂಟರ್ನ್ಯಾಷನಲ್ ಫ್ಲೈಟ್ ಹೋದರೆ ಎಲ್ಲ ನೋಡ್ಬೋದು. ಹೆಂಗಿದೆ ಪದ್ಮಂಟಿ? ಇವರು ಡಾಕ್ಟ್ರ್ ಮಂಜುಳಾ ಅಂತ, ತೀರ್ಥಹಳ್ಳಿಯವರು. ಖುಷಿ ಅಲ್ಲ ಮೇಡಮ್? ಎಲ್ಲ ಒಬ್ರು ಹೋಗೋಕ್ಕಿಂತ ಜೊತೆಗೆ ಹೋಗೋದೇ ಖುಷಿ. ಬಾಲಕೃಷ್ಣ ಅವರೆಲ್ರಿಗೂ ಸೂಚನೆ ಕೊಡ್ತಿದ್ದಾರೆ, 1 ಅವರ್ ಟೈಮ್ ಇದೆ ನೋಡಿ, ಎಲ್ಲ ನೋಡ್ಕೊಂಬನ್ನಿ ಏರ್ಪೋರ್ಟ್ ಒಳಗಡೆ ಎಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ ಫಸ್ಟು ಸುಮ್ಮನೆ.
ಇಲ್ಲೆಲ್ಲ ಶಾಪಿಂಗ್ ಮಾಡಿದ್ರೆ ಆಯ್ತು.
ಅಷ್ಟೇ ಅದು ಕೂಡ.
ನೋಡಿ, ಶಾಪಿಂಗ್ ಮಾಲ್ ಇದೆಯಲ್ಲ.
ಆನೆ ಫೋಟೋ ತೆಗಿಬೋದಾ?
ಅಲ್ಲ, ನಿಜಾನೇ ಅಲ್ಲ ಇದು. ಇದು ನೋಡಿದ್ರೆ ನಿಜಾನೇ ಅನ್ಬೇಕು. ನೋಡಿ, ಕಣ್ಣು ನೋಡಿ. ಇದು ನಿಜವಾದ ಆನೆ ಅಲ್ಲ, ಆದ್ರೆ ಹಾಗೆ ಕಾಣುತ್ತೆ. ಹೌದು, ಆನೆ ಮೇಲೆ ಕೂತ್ಕೊಳ್ಳೋಕೆ ಹೇಳ್ರಿ.
ಅಲ್ಲನೇ ಬನ್ನಿ ರಾಜೇಶ್ವರಿ.
ಏನು ಆನೆ ಕಿವಿ ಗಾಳಿ ಬೀಸ್ತಾ ಇದೆ ನೋಡಿ, ಎಷ್ಟು ಸುಖ ನಿಮಗೆ ಅಲ್ವಾ? ಓಕೆ, ಹಾಂ, ಇಲ್ಲ ನಡೆಯೋಕ್ಕಾಗಲ್ಲ, ತುಂಬ ದೂರ ಇದೆ ಅಂತ ನೋಡಿ ಎತ್ತಾ ಇದ್ದಾರೆ. ಹಾಂ, ಡೆಡ್ ಎಂಡಲ್ಲೇ ಇರಂತೆ ಗೇಟ್ಸ್ ಎಲ್ಲ, ತುಂಬ ದೂರ ಆಗುತ್ತಂತೆ, ನಡ್ಕೊಳೋಕ್ಕಾಗಲ್ಲ ಅಂತಿದ್ದಾರೆ. ಶ್ರೀಯರಿಗೆಲ್ಲ ತಪ್ಪಂತೆ. ಚೆನ್ನಾಗಿದೆ. ತಿರುಗಿ ಆರಾಮಾಗಿ ಕೂತಿದ್ದೀರಲ್ಲ. ಅದೇಯ ನೋಡಿ ಎಷ್ಟು ಆರಾಮಾಗಿ ಕೂತಿದ್ದಾರೆ ನೋಡಿ. ನಾವೆಲ್ಲ ನೋಡಿ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀವಲ್ಲ. ಎಷ್ಟು ಚೆನ್ನಾಗಿದೆ. ಗೇಟಿಗೆ ಹೋಗೋದು.
ಒಳಗೆ ಹೋಗ್ಬೇಕು.
ಚೆನ್ನಾಗಿದೆ ಅಲ್ಲೇನ್ರಿ?
ದುಬೈ ಏರ್ಪೋರ್ಟಲ್ಲಿ ಹಿಂಗೆ ನಡೆದು ನಡೆದು ಅಯ್ಯೋ ರಾಮ.
ಬೋರ್ಡಿಂಗ್ ಗೇಟ್ಗಳು. ಇಲ್ಲಿ ಎಷ್ಟು ಗಂಟೆ ಕೂತ್ಕೊಬೇಕು ನಾವೀಗ? ಇನ್ನು 1.5 ಗಂಟೆ ಕೂರ್ಬೇಕಾ?
ಹೌದು ಮೇಡಮ್, ಇಲ್ಲೇ ವೇಟಿಂಗ್.
ಎಷ್ಟು ಚೆನ್ನಾಗಿದೆ ಅಲ್ಲ?
ಹೌದು.
ಎಷ್ಟೊತ್ತು ಕೂತ್ಕೊಬೇಕಿಲ್ಲ ಈಗ?
ಈಗ ಆಲ್ಮೋಸ್ಟ್.
ಸಾಗರ ಗ್ರೂಪ್, ಮೂರೇ ಜನ. Boarding zone, dispatches. ಮತ್ತೆ ಇನ್ ಫ್ಲೈಟ್ ಹತ್ತಕ್ಕೆ ಈಗ ಫ್ಲೈಟ್ ಒಳಗೆ. ಬಾಲಿ ಏರ್ಪೋರ್ಟ್, ಬಾಲಿ ಏರ್ಪೋರ್ಟ್ ಬಂದು ಇಳಿದ್ವಿ. ಈಗ ಇಮಿಗ್ರೇಷನ್ಗೆ ವೀಸಾ, ಪಾಸ್ಪೋರ್ಟು ಮತ್ತು ಬೋರ್ಡಿಂಗ್ ಟಿಕೆಟು. ಟೆಂಪ್ರೇಚರ್ 31 ಇದೆ ಅಂತ.
Welcome ಬಾಲಿ. ಸುಸ್ತಾಯ್ತಾ? ನಿಮ್ಮನ್ನೇ ಜಾಸ್ತಿ ತೋರಿಸೋದು. ಕೆಡಟಾಂಗನ್ ಇಂಟರ್ನ್ಯಾಷನಲ್ ಅರೈವಲ್ಸ್ ಬಾಲಿ. ಎಲ್ಲ ವೈಫೈಗೋಸ್ಕರ ನೋಡ್ಕೊಂಡು ಹೋಗೋದೇ ಬೆಸ್ಟ್. ಅದಕ್ಕಿಂತ ಸ್ಟೆಪ್ಸ್ ಇಳಿಯೋದೇ ಒಳ್ಳೇದು. ಬನ್ನಿ ಬನ್ನಿ.
ಎಲ್ಲರೂ ಹೋಗೋದನ್ನು ತೆಗೆಯದ ಯಾವ್ದು ಎಷ್ಟು ಚೆನ್ನಾಗಿದೆ ನೋಡಿ ಅದು.
ಎಲ್ಲ ಯಾವ್ದು ಚೆನ್ನಾಗಿದೆ ಅದೆಲ್ಲ ಹೊಡಿತಾ ಹೋಗೋದು. ಈಗೆಲ್ಲ ಫೋಟೋ ತೆಗಿಬೇಕಂತ. ಹಾಂ, ಬನ್ನಿ ಬನ್ನಿ ಬನ್ನಿ. ಎಲ್ಲಿ ಫೋಟೋ ತೆಗೆಸ್ಕೊಬೇಕು ಅನ್ಸುತ್ತೋ ಅಲ್ಲೆಲ್ಲ ತೆಗೆಸ್ಕೊಳ್ತಾ ಹೋಗೋದು. ಎಷ್ಟು ದೊಡ್ಡದಿದೆ ಅಂದರೆ ನೋಡಿ, ಎಲ್ರಿಗೂ ಒಂದು ಟೊಪ್ಪಿ ಕೊಟ್ಬಿಟ್ಟಿದ್ದಾರೆ ಮ್ಯಾನೇಜರ್ ಗಿಫ್ಟು. ಕಳೆದೋದ್ರೆ ಎಲ್ಲ ಇದ್ದಾರಲ್ಲ, ಸರ್ವಿಸ್ ತುಂಬ ಚೆನ್ನಾಗಿದೆ. ಅಲ್ಲಿಂದ ಬರ್ತಾನೆ ನೋಡಿ, ಇಡ್ಲಿ, ಸಾಂಬಾರು, ಚಟ್ನಿ ಎಲ್ಲ ಕರ್ಸ್ಕೊಂಬಂದು ನಮಗೆಲ್ಲ ಕೊಟ್ಟಿದ್ರು. ನಮಗೆ ಇಲ್ಲಿ ಬ್ರೇಕ್ಫಾಸ್ಟ್ ಆಗ್ಬಿಡ್ತು, ಟೈಮು ಸೇವ್ ಆಯಿತು. ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಬಂದ್ವಿ. ಅಲ್ಲ ನೋಡಿ, ಹೇರ್ ಸ್ಟೈಲ್ ನೋಡಿ ಅದು. ಅಲ್ಲ ಬರೋದು ನೋಡಿ, ಎಂಥ ಬಣ್ಣ. ಟ್ರಾವೆಲ್ ಆನ್ಲೈನ್ ನೋಡ್ತಾ ಇದ್ದಾರೆ. ನಾವೆಲ್ಲ ಎಲ್ಲೆಲ್ಲೋ ಮಿಸ್ ಆಗಿಬಿಟ್ರೆ ಕಷ್ಟ.
ಸೀದಾ ಹೋಗ್ತಾ ಇರಿ.
ನಮ್ಮ ಟೊಪ್ಪಿ ಎಲ್ಲ ಅಲ್ಲಿ ನಿಂತ್ಕೊಂಡಿದ್ದಾರೆ, ಅಲ್ಲೋದ್ರೆ ಸರಿ ನಾವು. ಬನ್ನಿ ಬನ್ನಿ. ಎಲ್ಲ ಹಾರ ಕೊಟ್ಟಿದ್ದು welcome ಅಂತಾರ. ರಾಜೇಶ್ವರಿ ಅಕ್ಕ, ಅದೇನು ಹಾರ ಹಾಕೊಂಡಿದ್ದು? ನನಗೆ ಹಾಕಿಲ್ಲಲ್ಲ, ನನಗೊಂದು ಹಾಕಿಲ್ಲ. ಹಾರ ಹಾಕ್ತಿದ್ದಾರೆ ಎಲ್ರಿಗೂ. ಖುಷಿ, ಹೆಂಡತಿಗೆ ಹಾರ ಹಾಕಿದ್ದಾರೆ ಅಂತ ತಿಳ್ಕೊಂಡು ನೋಡಿ, ಹೆಗ್ಲ ಮೇಲೆ ಕೈ ಹಾಕೊಂಡು ಪೋಸ್ ಕೊಡ್ತಾ ಇದ್ದಾರೆ ನೋಡಿ. ಹಾರ ಹಾಕ್ದವ್ರದೆಲ್ಲ ಫೋಟೋ ಪೋಸ್ ಕೊಡಿ. ನೋಡಿ, ಬಾಲಿಗೆ ಬಂದಿದ್ದಕ್ಕೆ ನನ್ನ ಕುತ್ತಿಗೆಗೆ ಒಂದು ಕಡಗಲ ಹಾರ ಬಿದ್ದಿದೆ ನೋಡಿ. Welcome Balakrishna ಅಂತ ಟ್ರಾವೆಲ್ ಏಜೆನ್ಸಿ ಮ್ಯಾನೇಜರ್. ಲಗೇಜಿಗೆ ಸಪ್ರೇಟಾ ಸರ್? ಹಾಂ, ಸರ್ವಿಸ್ ಅಂತ ನಮ್ಮ ಮ್ಯಾನೇಜರ್ ಅವರೇ ನೋಡಿ ಬ್ಯಾಗೆಲ್ಲ ಇಡ್ತಾ ಇದ್ದಾರೆ. ಉದಯ್ ಭಾನು ಅವ್ರು ನಿಂತ್ಕೊಂಡು ಬಿಟ್ಟಿದ್ದಾರೆ ಪೋಸ್ ಕೊಡ್ತಾ. ನೋಡಿ, ನಮ್ಮ ಬಸ್ಸು ನೋಡಿ. ಹಾಕೊಳಕ್ಕೆ ಹೇಳ್ರಿ, ಟ್ರಾವೆಲ್ ಮುಗಿಯೋವರೆಗೂ ಇಟ್ಕೊಳಕ್ಕೆ.
ಸಂಜೆ ಒಳಗಡೆ ಒಣಗೋಗುತ್ತೆ.
ಹಾಯ್.
ಬನ್ನಿ ಬನ್ನಿ, ಯೂಟ್ಯೂಬ್ನವರೇ ಬನ್ನಿ.
ನಂಗೆ ಲಾಸ್ಟ್ ಓಕೆ. ಹೊರಗಡೆ ಬರ್ತಾ ಇದೀವಿ. ಎಲ್ಲ ಸೀನ್ ಎಷ್ಟು ಚೆನ್ನಾಗಿದೆ ನೋಡಿ.
ಎಲ್ಲ ನೋಡಿದ್ರು ಹಸಿರು.
This is the maximum, maximum.
ಹಕ್ಸಿಮಮ್ಮ ನೋಡಿ, ವಾಟರ್ ತುಂಬ್ತಾ ಇದ್ದಾರೆ, ವೆಟ್ ಟಿಶ್ಯೂ ಕೊಟ್ಟಿದ್ದಾರೆ.
Finally, after 2 hours, I am seeing you in person. So make me feel better because I know all of you have safe trip to Bali. So this all island called Bali, yeah. But on request, yeah, this shape letter during tour, this is for me and my tour leader, yeah. So I can do my work, yeah. Otherwise, if like this, you will uncomfortable, nah? Yeah. So this island, what it called again? This island?
Bali.
Ah, Bali. But Bali same like in India. India is your country. But India also divided by a lot of state, na? Which state you from?
Karnataka.
Karnataka. Karnataka. All of you Karnataka? That is a state name. City name what city?
Bangalore.
Bangalore. Same, same. My country is Indonesia. My country.
Oh.
And Indonesia divided by a lot of state. Sumatra, Java, Bali.
ನಮ್ಮ ಥರದ State.
And I also have city here. Name of the city is Denpasar.
Denpasar.
Ah, that's like you are Karnataka and city is Bangalore. Mine is Bali, city is Denpasar.
Denpasar.
Your capital city, this is in New Delhi, na? City. Country capital city, New Delhi. Yeah.
ನಮ್ದು ಹೇಗೆ capital city
But mine here, this is Jakarta, Jakarta. City of Indonesia. Okay.
ಹಂಚಿನ ಮನೆ.
Thank you very much.
ಇಲ್ಲಿಗೆ 2 hour ನಾವು ಹಿಂದೆ, ಇವ್ರ ಮುಂದೆ.
10:20 in India. So in India is a breakfast time, but here Bali time buk lagi hey, buk lagi hey.
Lunch time.
This is lunch time, yeah, in Bali. Yeah. <laughs>
ಎಷ್ಟು ಗ್ರೀನ್, ಎಲ್ಲ ನೋಡಿದ್ರು ಹಸಿರು.
Bali airport, only one airport in Bali, no other.
ಓ, ಒಂದೇ.
To see GWK statue. What is G? G, this is for Garuda.
Garuda, Garuda, Garuda.
Ah, W, this is, yeah, for God Vishnu.
Vishnu. Garuda.
And K is Kanchana.
Kanchana.
Ah, Kanchana means something shiny. Because God Vishnu using a crown, na crown, crown.
ವ್ಯರ್ಥ ಆಗಂಗೆ.
Ah, and the cloud like yellow color. Yeah, shiny, shiny. Ah, Garuda Vishnu Kencana statue means God Vishnu riding Garuda. But this is not temple, yeah? Not temple.
Actually, my government, yeah, try to build this statue. Inside there is a space. The plan was to take all the culture of Indonesia and put it in one place.
Balinese.
People from Java, they speak Betawi. I speak Balinese. They speak Batak.
Balinese ಭಾಷೆ.
Not understand. Same like you. You speak Karnataka. People of Punjab talk, maybe not understand. So to communicate, you have Hindi, na Hindi, national language. Mine also have, this is called Bahasa Indonesia. To communicate In between island.
National language.
Nah, so the plan is to take all the culture and put it in this. Came here Only for clicking photo, yeah.
Only statue.
Clicking photo for memory.
Garuda Vishnu.
Yeah. From here going to this statue, this is take another 25 minutes, yeah, if no traffic jam. Here in Bali.
August.
Agus In English, nah.
Agus.
A lot of parents here like to have good son and good daughter.
Good son, Agus means,
That's why my name is very common. Many people have same name like me, Agus. In India, common name this is like Raju, Raju.
ಹೇಳ್ತಿದ್ದಾರೆ ನಮ್ಗೆ Indian restaurant ಹೊಟ್ಟೆ ಖಾಲಿ ಇದ್ರೆ ನಿಮ್ಗೆ angry ಬರುತ್ತೆ, ಹೊಟ್ಟೆ ತುಂಬಿದ್ರೆ happy.
In India, Raju very common, Same. Agus Also same, very common.
Garuda Vishnu statue ನೋಡಿ.
Many people have the same name, yeah.
ಊಟ.
So, Hello.
ಕಮಾಯಸ. ಕಮಾಯಸ.
Yes.
Means?
Kamayasa.
Means?
Kamayasa means is always doing good.
Oh.
Yeah, almost similar like a good son, but this is good person like that. Many Muslim. It's like 80% population is Muslim in Indonesia. But if we talk about Bali, na Bali, Bali part of Indonesian state. So here 90% is a Hindu.
Oh.
Here in Bali.
So beautiful.
That's why Anywhere you are traveling in Bali, you will see a lot of statue connected to Mahabharat and Ramayana. Because Hindu in Bali stick by that philosophy, Mahabharat and Ramayan philosophy. Yeah. This is for Bali.
Bali.
But if we talk about Indonesia, oh, big Muslim country. Yeah, yes. Still hot. Yeah.
Summer, rainy.
Normally my rainy Season start from September, October, November, December.
Winter season
So 4 months. This is rainy season. And then 8 months will be hot season. Yeah. But total Indonesia, 280 million people.
Population only 40 lakhs.
Total Indonesia. But still, compared to India, woo, India still maybe India five times double than Indonesia.
India, oh, 100 that
5 billion In India, na?
Correct.
Yeah.
ಬಾಲಿ ಒಂಥರ ಮಲೆನಾಡು ಥರ.
Hello. My currency name Indonesia is rupiah. How much is the biggest note in your currency? How much? 500 is a biggest note. Yeah. But mine here, rupiah in Indonesia, the smaller one, 2,000.
1 lakh.
Smaller note, 2,000.
Smaller note.
Yeah, smaller.
Smaller.
The biggest one, 100,000 rupiah. You do small one, susu, susu. Ah, this is 3,000 rupiah. Only 3,000. Big one,
ನಾವು ಹೆದರು ಬಿಡ್ತೀವಿ.
And then when you enter, Oh, if you are long time, oh, must be you do big one.
ಹೋಗೋದೇ ಇಲ್ಲ.
If you are short time, oh, you must be only susu like that.
Rupees equal to 1 rupee 84.
84. But the problem is in reality, not many money changer accept Indian currency. If they accept, yeah, only 500 note. So they not accept 200, they not accept 100, only 500 they accept. And plus, you don't get like internet price.
ಭಾಗದಲ್ಲಿ ಬಹು ಎತ್ತರವಾದ ಗರುಡ ಮತ್ತು ವಿಷ್ಣು ಸ್ಟ್ಯಾಚ್ಯೂ ನೋಡೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.